ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ನಿಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ನಮ್ಮ ಆಲ್ ಟೈಮ್ ಫೇವ್ರೆಟ್, ನಿಮ್ಮ all time favourite Sunanda aunty, Sona aunty ಮನೇಲಿದ್ದೀವಿ.
ನಮಸ್ಕಾರ.
ನಮಸ್ಕಾರ. ಸೊ ಅವ್ರು ನಮಸ್ಕಾರ ಅಂದ ತಕ್ಷಣ ನಾನು ಮತ್ತೆ ನಮಸ್ಕಾರ ಅಂತೆ. ಎನಿವೇಸ್, ಸೊ ಆಂಟಿನ ಒಂದ್ಸಲ ನೋಡ್ಕೊಂಬಿಡಿ ಪ್ಲೀಸ್, ಟಾಪ್ ಟು ಟೋ. ಹ್ಞೂ ಆಂಟಿ ಎಷ್ಟು ಡೀಟೇಲ್ ಆಗಿ ನೋಡ್ತಾರೆ ಗೊತ್ತಾ ಆಕ್ಚುಲಿ. ಅಂಡ್ ಆಲ್ಸೋ ಅದು ಖುಷಿ ಕೊಡುತ್ತೆ ಅಲ್ವಾ, ನಮಗೂ ಖುಷಿ ಕೊಡುತ್ತೆ, ಅವ್ರಿಗೂ ಖುಷಿ ಕೊಡುತ್ತೆ. ಸೊ ಅದೊಂಥರ ನಿಜವಾಗ್ಲು. ಅಂಡ್ ಇವತ್ತು ನನಗೆ ಎಕ್ಸ್ಟ್ರಾ ಖುಷಿ ಕೊಡ್ತು, ಯಾಕಂದ್ರೆ ಆಂಟಿ ಇವತ್ತು ನೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ ನನಗೆ ಹೇಳ್ಬಿಟ್ರು ಅಲ್ವಾ ಆಂಟಿ?
ಮೊನ್ನೆ ಖಂಡಿತ ಅಲ್ಲ, ಚೆನ್ನಾಗೇ ಇದೆಯಾ ಇವತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ?
ಓ, ನಾನೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೀನಂತೆ. ಎನಿವೇಸ್, ಸೊ ಇದ್ರ ಬಗ್ಗೆ ಕಮೆಂಟ್ ಮಾಡಿ ಅಂತ ನಾನು ಕೇಳಕ್ ಹೋಗಲ್ಲ ನಿಮ್ಗೆ.
ಅಲ್ಲ, ಮಾಡ್ತಾರೆ, ಎದುರಿಗೆ ಬಂದು ಮಾಡ್ತಾರೆ.
ಹಾ.
ನೀವು ಮಾಡೋ ಡ್ರೆಸ್ ಚೆನ್ನಾಗಿರುತ್ತೆ, ನೀವು ಮಾಡೋ ಇದೆಲ್ಲ ಚೆನ್ನಾಗಿರುತ್ತೆ, ನೀವು ಶನಿವಾರ ಶನಿವಾರ ಕಾಯ್ತಿರ್ತೀವಿ ನಿಮ್ಮನ್ನ. ನೀವು ಶನಿವಾರ ಕಾಯ್ತಾರಂತೆ, ಕಾಯ್ತಾ ಇರ್ತೀವಿ, ನಾವು ನೋಡಬೇಕು, ನೀವು ಬರ್ತಾ ಇರಿ ಅಂತ.
ಹೌದಾ? So sweet.
ಸರಿ ಅಮ್ಮ.
So sweet. ಕಾಯೋರ್ಗೆ ಮತ್ತೆ ನಾವು ಕಾಯಿಸ್ತೀವ ಹೆಚ್ಚಿಗೆ? ಖಂಡಿತ ಇಲ್ಲ. ಸೊ ಇವತ್ತು ಒಂದು ಈ ಅಡ್ಗೆ ಮನೆಗೆ, ಅಡ್ಗೆ ಮನೆ ಅಂತ ಇದೀನಿ, ಸುನಂದ ಆಂಟಿ ಮನೆಗೆ ಬಂದಿದೀವಿ ಅಂದ್ಮೇಲೆ ಡೆಫಿನೆಟ್ ಆಗಿ ಅಡ್ಗೆ ಮನೆಗೆ ಹೋಗೇ ಹೋಗ್ತೀವಿ. ಏನೋ ಒಂದು ಹೊಸ ರುಚಿ ಅಂತ ಹೇಳಕ್ ಹೋಗಲ್ಲ, ಹಳೆ ರುಚಿ ಆಗಿರ್ಬೋದು, ಹೊಸ ರುಚಿ ಆಗಿರ್ಬಹುದು, ವಿಭಿನ್ನವಾಗಿ ಮಾಡೋದಾಗಿರ್ಬಹುದು, ಕರೆಕ್ಟ್, ಏನಾದ್ರೂ ಆಗಿರ್ಬಹುದು.
ಹಳೆ ರುಚಿನೇ ಅಥವಾ ಓನ್ ರೆಸಿಪಿನೂ ಆಗಿರ್ಬೋದು.
ಒಟ್ಟಿನಲ್ಲಿ ಒಂದು ವೆರೈಟಿ ಅಡುಗೆ ಅಂತೂ ಇವತ್ತು ನಾವು ತೋರಿಸ್ತಾ ಇದೀವಿ.
ಅಲ್ಲ, ಏನು ಗೊತ್ತಾ, ಇದು ಉತ್ತರ ಕರ್ನಾಟಕದ ಹೆಣ್ಣಾದ್ರಿಂದ ನಾನು ಉತ್ತರ ಕರ್ನಾಟಕದ ಒಂದು ಅಡುಗೆ ಮಾಡೇ ಮಾಡ್ತೀನಿ.
ಉತ್ತರ ಕರ್ನಾಟಕದ್ದು. ಸಾಮಾನ್ಯವಾಗಿ ಆಂಟಿ ಅದು ಇದ್ದೇ ಇರತ್ತೆ ಉತ್ತರ ಕರ್ನಾಟಕದ್ದು. ಸೊ ಇವತ್ತು ಯಾವ ಅಡುಗೆ ಮಾಡ್ತಿದ್ದಾರೆ, ಅಡುಗೆ ಮನೆಗೆ ಹೋಗಿ ನೋಡೋಣ. ಅಷ್ಟಕ್ಕೆ ಮುಂಚೆ ನಾನು ಹೇಳ, ನೀವ್ ಹೇಳ್ತೀರಾ ಆಂಟಿ?
ನಾನು ಹೇಳ್ತೀನಿ, ರೂಪಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಎಲ್ಲರೂ ಮಾಡಿ, ನಿಮ್ಮ ಸರ್ಕಲ್ಗೆಲ್ಲ ಬನ್ನಿ, ನಿಮ್ಮ ಇದಕ್ಕೆಲ್ಲ ವಿಂಗ್ಗೆಲ್ಲ ಬಂದು ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋಕ್ಕೆ, ದಯವಿಟ್ಟು ಮಾಡಿ.
Okay, thank you so much. Please subscribe ಮಾಡ್ತೀರಾ ಅಂತ ನಂಬಿ ಇವಾಗ ನಾವು ಅಡುಗೆ ಮನೆ ಕಡೆ ಹೊರಟಿದ್ದೀವಿ, ಬನ್ನಿ. ಓಕೆ, ಅಡುಗೆ ಮನೆಗೆ ಬಂದಾಯ್ತು. ಆಂಟಿ ಅಲ್ಲಿ ಕ್ಲೂ ಕೊಟ್ರು ನಮಗೆ, ಉತ್ತರ ಕರ್ನಾಟಕದ ಹೆಣ್ಣು ನಾನು, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಡುಗೆ ಮಾಡ್ತಾ ಇದ್ದೀನಿ ಅಂತ. ಸೊ ಆಂಟಿ ಬಾಯಲ್ಲೇ ಕೇಳೋಣ ಏನಿದು ಅಂತ ಹೇಳಿ ಆಂಟಿ.
ಇದು ಹುಚ್ಚೆಳ್ಳು ಚಟ್ನಿ ಪುಡಿ. ನಮ್ಮ ಧಾರವಾಡ ಕಡೆ ಪ್ರತಿಯೊಬ್ಬರ ಮನೇಲೂ ಚಟ್ನಿ ಪುಡಿ ಇದ್ದೇ ಇರುತ್ತೆ ಇದು. ಯಾಕಂದರೆ because of ಜೋಳದ ರೊಟ್ಟಿ, ಜೋಳದ ರೊಟ್ಟಿಗೆ ತುಂಬ ಜೊತೆ ಆಗುವಂಥ ಅಡುಗೆ ಇದು. ಅದು ಹುಚ್ಚೆಳ್ಳು.
ಹುಚ್ಚಲ್ ಅಲ್ವಾ? ಆಮೇಲೆ ನೀವು ಚಟ್ನಿ ಪುಡಿ ಜೊತೆಗೆ ಹುಚ್ಚೆಳ್ಳನ್ನ ಬೇರೆ ಬೇರೆದಕ್ಕೂ ಹಾಕ್ತೀರಲ್ಲ, ಪಲ್ಯ ಆ ಥರದಕ್ಕೆಲ್ಲ?
ಇಲ್ಲ, ಪಲ್ಯಗಳಿಗೆ ಹಾಕ್ತೀವಿ, ಬದನೆಕಾಯಿ ಪಲ್ಯ, ಯಾವುದೇ ಪಲ್ಯಕ್ಕಾದ್ರೂ ಒಂಚೂರು ಹಾಕ್ತೀವಿ.
ಸೊ ಅದು ಉತ್ತರ ಕರ್ನಾಟಕ ತಿನಿಸುಗಳಲ್ಲೇ ಜಾಸ್ತಿ ಇರೋದು, ಇಲ್ಲಿ ಬೆಂಗಳೂರಲ್ಲಿ ಇರೋದಿಲ್ಲ ಅದು.
ಹೌದು ಹೌದು, ಹಾಕಲ್ಲ,
ನಮ್ಮನೇಲೆಲ್ಲ ಹುಚ್ಚಲ್ ಆಕ್ಚುಲಿ ಸ್ಟಾಕ್ ಅಲ್ಲಿ ಇರೋದೇ, ಅಂದ್ರೆ ಸ್ಟಾಕ್ ಅಲ್ಲ, ಇಲ್ವೇ ಇಲ್ಲ.
ತರ ಗೊತ್ತೇ ಇಲ್ಲ.
ಹಾ,
ಈ ನಡುವೆ ಒಂಚೂರು ಧಾರವಾಡದವರು ಬಂದು ಹೋಗಿ ಮಾಡೋದ್ರಿಂದ ಇಷ್ಟಪಡೋರು ಮಾಡ್ಕೋತಾರೆ.
ಹಾ, ನಮ್ಮನೇಲಂತೂ ಇನ್ನೂ ನನ್ನ ತಂದೆ ಇಲ್ಲ ಆಂಟಿ ಯಾವತ್ತೂ ಹುಚ್ಚೆಳ್ಳು. ಸೊ ಇವತ್ತು ಆಂಟಿ ಚಟ್ನಿ ಪುಡಿ ಮಾಡಿದ್ಮೇಲೆ ವಿಧಾನ ನೋಡ್ಕೊಳ್ತೀನಲ್ಲ.
ತುಂಬಾ ಚೆನ್ನಾಗಿದೆ, ತುಂಬಾ ರುಚಿಯಾಗಿರುತ್ತೆ.
ತಿಂದಿದ್ದೀನಿ, ಅಫ್ಕೋರ್ಸ್ ತಿಂದಿದ್ದೀನಿ. ಯಾಕಂದ್ರೆ ನನಗೆ ಜೋಳದ ರೊಟ್ಟಿ ತುಂಬಾ ಇಷ್ಟ. ಸೊ ತಿಂದಿದ್ದೀನಿ. ಇವತ್ತು ರೆಸಿಪಿನೂ ಕಲ್ತ್ಕೊಂಡ್ಬಿಟ್ಟು ಮನೆಯಲ್ಲಿ ಮಾಡಿದ್ರೆ ಆಯ್ತು. ಎನಿವೆ, ಸೊ ರೆಸಿಪಿಗೆ ಏನೇನ್ ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ನನ್ನ ಕೈಯಲ್ಲಿದೆ, ಆಂಟಿ ಒಂದೊಂದೇ ಹೇಳ್ತಾ ಹೋಗ್ತಾರೆ.
ಹುಚ್ಚೆಳ್ಳು, ಕಡಲೆಕಾಯಿ ಬೀಜ, ಉಪ್ಪು, ಹುಣಸೆಹಣ್ಣು, ಒಣಕೊಬ್ಬರಿ, ಜೀರಿಗೆ, ಸಾಸಿವೆ, ಮೆಂತ್ಯ, ಬೆಲ್ಲ, ಕರಿಬೇವು, ಒಣಮೆಣಸಿನ್ಕಾಯಿ.
ನೀವು ಬ್ಯಾಡ್ಗೆ ತಗೊಂಡಿದ್ದೀರಾ ಅಲ್ವಾ ಆಂಟಿ? ಅಂದ್ರೆ ಇವಾಗ ಇದು ಒಂದು ಕಪ್ಪು ಹುಚ್ಚೆಳ್ಳಿಗೆ ಒಂದ್ ಕಪ್ಪು ಕಡಲೆಕಾಯಿ ಬೀಜನೇ ಇರ್ಬೇಕಾ?
ಬ್ಯಾಡಿಗೆ ಬ್ಯಾಡಿಗೆ. ಒಂದು ಕಪ್ಪು. ಹೌದು ಹೌದು, ಇದ್ರೆ ಎಷ್ಟು ಇದ್ರೂ ಚೆನ್ನಾಗಿರುತ್ತೆ ಅದು.
ಚೆನ್ನಾಗಿರತ್ತೆ. ಓಕೆ, ಒಣಮೆಣ್ಸಿನ್ಕಾಯಿ ಎಷ್ಟು ತಗೊಂಡಿದ್ದೀರಾ?
ಅದೊಂದು 20 22 ತೊಗೊಂಡಿದ್ದೀನಿ.
ಓಕೆ, ಹುಣಸೆ ಹಣ್ಣು, ಉಪ್ಪು ಎಲ್ಲ ನಮ್ಮ ರುಚಿಗೆ ತಕ್ಕ ಅಷ್ಟಷ್ಟೇ.
ಅದೆಲ್ಲ ನಿಮ್ಮ ಟೇಸ್ಟ್, ನಿಮ್ಮ ಟೇಸ್ಟ್.
ಬೆಲ್ಲ ಇದೆಲ್ಲ ನಮ್ಮ ರುಚಿಗೆ ತಕ್ಕಷ್ಟು. ಕರ್ಬೇವಿನ ಸೊಪ್ಪು ಅಷ್ಟೇ.
ಕರಿಬೇವು ಹಾಕೋಬೋದು, ಇದು ಒಣಕೊಬ್ಬರಿ ಇನ್ನೂ ಹೆಚ್ಚು ಹಾಕೋಬೋದು, ಉಪ್ಪು ಖಾರ ಹೆಚ್ಚು ಮಾಡ್ಕೊಂಡು ಅದನ್ನ ಹಾಕೋಬೋದು. ಅದು ನಿಮ್ಮ ನಿಮ್ಮ ಟೇಸ್ಟ್.
ಮೆಂತ್ಯ ಮಾತ್ರ ಒಂಚೂರು.
ಒಂಚೂರು ಮೆಂತ್ಯ, ಒಂಚೂರು ಜೀರಿಗೆ, ಒಂಚೂರು ಸಾಸಿವೆ,
ಹಾ, ಅದೆಲ್ಲ ಒಂಚೂರು ಚೂರು ಚೂರು ಇರ್ಬೇಕಷ್ಟೇ. ಓಕೆ, ಶುರು ಮಾಡೋಣ.
ಬೆಲ್ಲ.
ಹಾ, ಫಸ್ಟ್ ಏನ್ ಮಾಡ್ಬೇಕಾ ಆಂಟಿ?
ಬನ್ನಿ, ಇದು ಕಡಲೆಕಾಯಿ ಬೀಜ ಹುರ್ಕೋತೀನಿ.
ಕಡಲೆಕಾಯಿ ಬೀಜ. ಓಕೆ, ಕಡಲೆಕಾಯಿ ಬೀಜ ಅಲ್ವಾ? ಎಣ್ಣೆನ dry roast aunty?
Dry roast.
Dry roast, okay. Prashanth ಏನೋ ಡೌಟ್ ಕೇಳ್ತಾ ಇದ್ರು ಈ ಮಧ್ಯದಲ್ಲಿ, ಹುಚ್ಚೆಳ್ಳು ಎಲ್ಲಾ ಕಡೆ ಸಿಗುತ್ತಾ ಅಂತ.
ಏನಪ್ಪ? ಸಿಗುತ್ತೆ, ಎಲ್ಲ ಇದರಲ್ಲೂ ಸಿಗುತ್ತೆ, ಡಿಪಾರ್ಟ್ಮೆಂಟಲ್ ಸ್ಟೋರ್ಸ್, ಆರ್ಡಿನರಿ ಇದರಲ್ಲೂ ಈಗ ಸಿಗುತ್ತೆ.
ಹಾ, ಧಾರವಾಡಕ್ಕೂ ಇಲ್ಲಿಗೂ ಬೆಲೆ ವ್ಯತ್ಯಾಸ ಇದೆಯಾ ಆಂಟಿ ಹುಚ್ಚೆಳ್ಳು?
ಇರುತ್ತೆ ಇರುತ್ತೆ.
ಹೌದಾ?
ಆಮೇಲೆ ಇದು ಅಷ್ಟೇ, ಇದು ಅಲ್ಲೆಲ್ಲ ಫ್ರೆಶ್ ಆಗಿ ಸಿಗುತ್ತೆ. ಇಲ್ಲಿ ನಿಮಗೆ ಅಷ್ಟು ಖರ್ಚಾಗಲ್ವಲ್ಲ, ಅಷ್ಟು ಫ್ರೆಶ್ ಬರಲ್ಲ.
ಓ ಹಾಗೆ. ಸೊ ಅಲ್ಲಿಂದ ಇದ್ರೆ ಫ್ರೆಶ್ ಆಗಿರುತ್ತೆ. ಹುಚ್ಚೆಳ್ಳು ಅಂದ್ರೆ ಏನ್ ಆಕ್ಚುಲಿ? ಇವಾಗ ಕರಿ ಎಳ್ಳು ಬಿಳಿ ಎಳ್ಳು ಇರುತ್ತಲ್ವಾ?
ಹ್ಮ್
ಕರಿ ಜೀರಿಗೆನಾ ಇದು?
ಅಲ್ಲ ಅಲ್ಲ ಅಲ್ಲ,
ಅಲ್ಲ ಅಲ್ಲ ಅಲ್ಲ, ಇದೇ ಬೇರೆ ಇದು.
ಅದೇ ಅದನ್ನೇ ಕೇಳಕ್ ಹೋದೆ ನಾನು, ಯಾವ ಫ್ಯಾಮಿಲಿಗೆ ಸೇರತ್ತೆ ಇದು ಅಂತ.
ಅದನ್ನ ಗುರೆಳ್ಳು ಅಂತಾರೆ ಆ ಕಡೆಗೆ, ಅದನ್ನು ಗುರೆಳ್ಳು ಅಂತಾರೆ, ಈ ಕಡೆ ಹುಚ್ಚೆಳ್ಳು ಅಂತಾರೆ.
ಓ ಹೌದಾ?
ಆ ಕಡೆ ಗುರೆಳ್ಳು ಅಂತಾರೆ.
ಅದೇ, ಬಟ್ ಇದು ಯಾವ ಫ್ಯಾಮಿಲಿಗೆ ಸೇರುತ್ತಾ ಆಂಟಿ?
ಗೊತ್ತಿಲ್ಲಮ್ಮ ಅದು.
ಎಳ್ಳು ಎಳ್ಳು ಅಂತಿರೋದ್ರ ಇಲ್ಲ ಅಲ್ವಾ?
ಎಳ್ಳಿಗೂ ಇದಕ್ಕೂ ಸಂಬಂಧವೇ ಇಲ್ಲ.
ಹಾ, ಸೊ ನಿಮಗೇನಾದ್ರೂ ಅದ್ರ ಬಗ್ಗೆ ಗೊತ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? Because ಗುರೆಳ್ಳು ಅಥವಾ ಹುಚ್ಚೆಳ್ಳು ಯಾವ ಫ್ಯಾಮಿಲಿಗೆ ಸೇರುತ್ತೆ ಅಂತ.
ಅವೆರಡು ಒಂದೇನೆ,
ಅದೇ ಎರಡು ಒಂದೇನೆ.
ಒಂದೇನೆ.
ಬಿಳಿ ಎಳ್ಳು ಕರಿ ಎಳ್ಳು ಗೊತ್ತು ನಮ್ಗೆ. ಇದು ಎಳ್ಳು ಫ್ಯಾಮಿಲಿ ಅಲ್ಲ ಅಂದ್ರೆ ಇನ್ಯಾವ ಫ್ಯಾಮಿಲಿಗೆ ಸೇರತ್ತೆ ಅಂತ.
ಎಳ್ಳು ಫ್ಯಾಮಿಲಿ ಅಲ್ಲ.
ಅವರು ಪ್ರಶಾಂತದು ಸ್ವಲ್ಪ ಏನಂದ್ರೆ ಏನಿದ್ರು ಒಂದ್ ಸ್ವಲ್ಪ ಹಿಂಗ್ ತೆಗೆದು ಒಂಚೂರು ಬಾಯಿಗೆ ಹಾಕಿ ರುಚಿ ನೋಡೋದು ಅಭ್ಯಾಸ. ಈಗ ಅಲ್ಲಿ ನೋಡ್ತಾ ಇದಾರೆ ಹಿಂಗೆ ಟೆಕ್ಸ್ಚರ್ ಚೆಕ್ ಮಾಡಿ ಒಂಚೂರು ಬಾಯಿಗೆ ಹಾಕೊಳಕ್ ಹೋದ್ರು ಮತ್ತೇನೋ ಅನುಮಾನಿಸ್ಬಿಟ್ಟು ವಾಪಸ್ ಹಾಕಿದ್ರು. ಯಾಕೆ ಅಂತ ಗೊತ್ತಿಲ್ಲ. ಯಾಕೆ
ಗೊತ್ತಿಲ್ಲ, ಟೇಸ್ಟ್ ಗೊತ್ತಾಗತ್ತೆ, ಚೆನ್ನಾಗಿರುತ್ತೆ ಇದು.
ಅಲ್ಲ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಹಸಿ ಚೆನ್ನಾಗಿರುತ್ತೆ ಆಂಟಿ.
ಆಯ್ಲಿ ಇದು ಎಳ್ಳಿದ್ದಂಗೆ ಆಲ್ಮೋಸ್ಟ್, ಸ್ವಲ್ಪ ಈ ಸಿಪ್ಪೆ ದಪ್ಪ ಬರುತ್ತೆ.
ಹಾ,
ಮೊದಲಿನ ಕಾಲದಲ್ಲಿ ಕೈಯಲ್ಲಿ ಕುಟ್ಟೋರು, ಅವಾಗ ಜಡಿ ಹಿಡಿಯೋರು ಇದನ್ನ.
ಹಾ
ಈಗ ನಾವು ಮಿಕ್ಸಿ ಮಾಡೋದ್ರಿಂದ ನಮ್ಮ ಕೈಗೆ ಅದೇನು ಸಿಗಲ್ಲ.
ಹಾ, ಕರೆಕ್ಟ್. ಕೈಯಲ್ಲಿ ಕುಟ್ಟಿದ್ರೆ ಅದೊಂದ್ ಸ್ವಲ್ಪ ಊರೇ ಏನೋ ಸೌಂಡ್ ಮಾಡಿದ್ರು.
ಬಾಗ್ಲು.
ಕೈಯಲ್ಲಿ ಕುಟ್ಟೋದ್ರಿಂದ ಒಂದ್ ಸ್ವಲ್ಪ ದಪ್ಪ ದಪ್ಪ ಬರುತ್ತಲ್ವಾ? ಬಟ್ ಅದ್ರ ರುಚಿನೇ ಬೇರೆ ಅಲ್ವಾ?
ಅಯ್ಯೋ, ಒಲೆ ಅಡಿಗೆ, ಒರಳು, ಬೀಸಕಲ್ಲು, ಅದ್ರ ರುಚಿನೇ ಬೇರೆ.
ಹಾ, ಫುಲ್ ಕೆಂಪಗಾಗ್ಬೇಕಾ ಆಂಟಿ ಇದು?
ಸ್ವಲ್ಪ ಸಿಪ್ಪೆ ಬಿಡಬೇಕು. ಯಾಕಂದ್ರೆ ಹುಚ್ಚಳು ಮಾಡಿದ್ರೆ ಇಡ್ತೀವಲ್ವಾ, ಇದು ಹಸಿ ಇದ್ರೆ ಕೆಟ್ಟೋಗುತ್ತೆ.
ಹಾ ಹೌದು. ಸೊ ಚೆನ್ನಾಗಿ ಹುರ್ಕೋಬೇಕೆಲ್ಲ ಅದನ್ನು. ಇದು ಚಟ್ನಿ ಪುಡಿ ಸಾಕಷ್ಟು ದಿನ ಏನೇ ಇಡ್ಬೋದಲ್ವಾ ನಾವು?
ಇಡ್ಬೋದು, ಎಷ್ಟು ದಿನ ಆದ್ರೂ ಇಡ್ಬೋದು.
ತಿಂಗಳನ್ಗಟ್ಲೆ ಇಡ್ಬೋದು ತಾನೆ?
ಓಯ್ಸ್,
ಫ್ರಿಜ್ಜಲ್ಲಿ ಇಟ್ರೆ ಇನ್ನೂ ಜಾಸ್ತಿ ಇಡ್ಬೋದು, ಬಟ್ ಹೊರಗಡೆನೆ ತಿಂಗ್ಳುಗಟ್ಲೆ ಇಡ್ಬೋದು.
ಇಡ್ಬೋದು. ಹೊರಗಡೆನೆ ಒಂದು ತಿಂಗ್ಳುಗಟ್ಟಲೆ ಇಡ್ಬೋದು. ಕೆಡೋದೇನೂ ಇಲ್ಲ ಅದರಲ್ಲಿ.
ಹಾ, ಅದೇ ನೀರೇನ್ ಜಾಸ್ತಿ ನಾವು ಸೇರ್ಸೋದೇ ಇಲ್ವಲ್ಲ?
ನೀರು ಹಾಕೋದೇ ಇಲ್ಲ.
ಹುಣ್ಸೆಹಣ್ಣು ನೆನ್ಸೋದು ಇಲ್ವಾ ಆಂಟಿ?
ಇಲ್ಲ ಇಲ್ಲ, ಚಟ್ನಿ ಅಲ್ವಲ್ಲ, ಚಟ್ನಿ ಪುಡಿ ಇದು.
ಹಾ, ಸೊ ಹಾಗಾಗಿ ನೀರೇ ಸೇರಿಸದೇ ಇರೋದ್ರಿಂದ ಆರಾಮಾಗಿರುತ್ತೆ.
ಹ್ಮ್ ಹ್ಮ್
ಆಂಟಿ ಕನಕಾಂಬರ ಹೂವ ನೋಡಿ, ಆರ್ಟಿಫಿಷಿಯಲ್ ಕನಕಾಂಬರ ಹೂವ, ಕನಕಾಂಬರ ಹೂವ ಗಂಟು. ನಂಗೆ ಒಂಥರ 70s 80s heroine ಎಲ್ಲ ನೋಡ್ದಂಗಾಗತ್ತೆ ಆಂಟಿ ಈ ತರ ಎಲ್ಲ ರೆಡಿ ಆದ್ರಲ್ವಾ ಆಂಟಿ? ಯಾರ ಆಂಟಿ ನಿಮ್ ಫೇವ್ರೆಟ್ ಹೀರೋಯಿನ್?
ನನಗೆ ಕಲ್ಪನಾ.
ಕಲ್ಪನಾ. ಓಕೆ, ಇನ್ಸ್ಪಿರೇಷನ್ ಕಾಣಿಸ್ತದೆ ಒಂಚೂರು ನನಗೆ.
ಕಲ್ಪನಾ.
Very nice. ಮಿನುಗುತಾರೆ ಕಲ್ಪನಾ.
ಕಲ್ಪನಾ ತುಂಬಾ ಇಷ್ಟ ನನಗೆ.
ಒಬ್ರೊಬ್ರಿಗೆ ಒಬ್ರೊಬ್ರು ಫೇವ್ರೇಟ್ ಅಲ್ಲ, ಒಂಥರ ಮಿನುಗುತಾರೆ ಕಲ್ಪನಾ ಅವರು, ಮಂಜುಳಾ ಅವರು ಅವಾಗ.
ಹೌದು, ಸ್ವಲ್ಪ ಜಯಂತಿನೂ ಇಷ್ಟ, ಸ್ವಲ್ಪ ಕಲ್ಪನಾ ಜಯಂತಿನೂ ಇಷ್ಟ ನನಗೆ.
ಹಾ, ಜಯಂತಿ ಅಮ್ಮ, ಲಕಿಲಿ ಜಯಂತಿ ಅಮ್ಮನ್ನ ಮೀಟ್ ಮಾಡಿದೀವಿ ನಾವು.
ನಾವು ಮಾಡಿದ್ದೀವಿ.
ಹೌದಾ? ವೆರಿ ನೈಸ್.
ನಮ್ಮ ಈಶ್ವರ ನಗರದಲ್ಲಿ ಒಂದು ಫಂಕ್ಷನು, ಅವಾಗ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದಿದ್ವಿ.
ಹಾ ಹಾ,
ಸೆಕೆಂಡ್ ಸ್ಟೇಜಲ್ಲಿ ಇತ್ತು ಅವ್ರ ಮನೆ, ಅವಾಗ ಕರ್ಕೊಂಡು ಬಂದಿದ್ವಿ.
ಕಲ್ಪನಾ ಅವರು, ಮಂಜುಳಾ ಅವರು ಇವರೆಲ್ಲ ಇಲ್ಲ. ಜಯಂತಿ ಅಮ್ಮನ್ನ ಮೀಟ್ ಮಾಡಿದೀನಿ, ಭಾರತಿ ಅಮ್ಮನ ಜೊತೆ ವರ್ಕ್ ಮಾಡಿದೀನಿ, ಮತ್ತೆ ಜಯಂತಿ ಅಮ್ಮನ ಜೊತೆ ವರ್ಕ್ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್
ಧರಿತ್ರಿ ಅಂತ ಒಂದು ಅವಾಗ ತುಂಬಾ ಹಿಂದೆ ಒಂದ್ ಸೀರಿಯಲ್ ಬರ್ತಾ ಇತ್ತು,
ಹೌದು, ಬಂತು ಬಂತು.
ಇನ್ಫ್ಯಾಕ್ಟ್ ಅವ್ರು ನಮ್ಮ ಮದ್ವೆಗೂ ಬಂದಿದ್ರು.
ಮದ್ವೆಗೂ ಬಂದಿದ್ರು ಜಯಂತಿ ಅಮ್ಮ.
ಯಾರು?
ಜಯಂತಿ ಅಮ್ಮ.
ಹೌದಾ?
ಭಾರತಿ ಅವರು ಮತ್ತೆ ವಿಷ್ಣು ಸರು ಇರ್ಲಿಲ್ಲ ಅವಾಗ ಊರಲ್ಲಿ, ಸೊ ಹಾಗಾಗಿ ಬರಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ನಮ್ಮ ಮದ್ವೆನಲ್ಲಿ ಯಶು ಬಂದಿದ್ರು, <laughs> ದುನಿಯಾ ವಿಜಿಯವರು, ಯಶು.
ಹೌದಾ? ಹಾಂ ಹಾಂ,
ಅಂದ್ರೆ ಸಿಲಿಲಲ್ಲಿನಲ್ಲಿ ಆಕ್ಚುಲಿ ನಾನು ಮತ್ತೆ ಯಶ್ ಜೋಡಿಯಾಗಿ ಮಾಡಿದೀವಿ.
ಹೌದಾ?
ಹ್ಞೂ ಆಂಟಿ, ನನ್ ಜೋಡಿನೇ.
ನನ್ನ ಸೀರಿಯಲ್ ನೋಡಿದೆ.
2 ಎಪಿಸೋಡ್ಸ್, ಸ್ಪೆಷಲ್ ಎಪಿಸೋಡ್. ಯಾಕಂದ್ರೆ ನಂಗೆ ಪರ್ಮನೆಂಟ್ ಜೋಡಿ ಅಂತ ಯಾರು ಇರ್ಲಿಲ್ವಲ್ಲ ಅಲ್ಲಿ, ಸೊ ಬಂದ್ ಹೋಗೋರು.
ಹಾಂ ಹಾಂ ಹ್ಮ್
ಅದ್ರಲ್ಲಿ ಯಶ್ ವಾಸ್ ಆಲ್ಸೋ ಒಂದ್ 2 ಎಪಿಸೋಡ್ಗೆ ಬಂದಿದ್ರು ನನ್ ಜೋಡಿಯಾಗ.
ಹ್ಮ್ ಹ್ಮ್ ಹ್ಮ್
ಹಾ, ಆಯ್ತಾ ಆಂಟಿ ಇದು?
ತೆಗಿ. ಹ್ಞೂ, ಆಯಿತು, ತೆಗಿಲ್ಲ.
ಹಾ ಹಾ, ತೆಗೀರಿ.
ಸೊ 1 ಕಪ್ ಅಷ್ಟು ಕಡಲೆಕಾಯಿ ಬೀಜ ಹಾಕೊಂಡಿದೀವಿ ನಾವು.
ಹೌದು.
ಈಗ 1 ಕಪ್ ಅಷ್ಟು ಹುಚ್ಚೆಳ್ಳು, ಗುರೆಳ್ಳು.
ಹುಚ್ಚೆಳ್ಳು, ಗುರೆಳ್ಳು,
ಏನಿದೆ ಆಂಟಿ ಅದರಲ್ಲೆಲ್ಲ?
ಕಡಲೆಕಾಯಿ ಬೀಜ ಇದೆ.
ಓ, ಕಡಲೆಕಾಯಿ ಬೀಜ ಇದೆಯಾ? ಮಿಕ್ಸ್ ಆಗಿದೆ ಒಂಚೂರು ಅಲ್ವಾ?
ಹ್ಞೂ.
ಹುಚ್ಚೆಳ್ಳು ಒಂದ್ ಸ್ವಲ್ಪ ಅದೇನಂಟಿ ಘಮ್ ಅಂತ ಏನಾದ್ರು ಬರುತ್ತಾ? ಹೆಂಗ್ ಗೊತ್ತಾಗತ್ತೆ ನಮ್ಗೆ ಆಗಿದೆ ಅಂತ?
ಚಟ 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 ಅನ್ನತ್ತೆ,
ಹಾ, ಯಾಕಂದ್ರೆ ಇದು ಆಲ್ರೆಡಿ ಬ್ಲ್ಯಾಕ್ ಇರೋದ್ರಿಂದ ಕಲರು ಗೊತ್ತಾಗಲ್ಲ ನಮ್ಗೆ ಯಾವಾಗ ಆಯ್ತು ಅಂತ.
ಚಟ್ ಚಟ ಅನ್ನತ್ತೆ.
ಚಟ್ ಚಟ ಅನ್ನತ್ತಾ?
ಹ್ಞೂ.
ಓಕೆ.
ದಪ್ಪನೂ ಆಗತ್ತದು, ಚಟ್ ಚಟ ಅನ್ನತ್ತೆ.
ಹಾ, ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದೀವಿ.
ಎಲ್ಲ Dry Roast.
okay.
ಹುಣಸೆಹಣ್ಣು ಒಂದಕ್ಕೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ತೀನಿ.
ಹಾ ಹಾ, ಇದು ಬೇಗ ಆಗ್ಬಿಡತ್ತೆ ಅನ್ಸುತ್ತಲ್ಲ?
ಹ್ಞೂ.
ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀರಾ?
ಇಲ್ಲ ಬೇಡ, ಅದು ಆಗೋಗಿದ್ದಲ್ಲ.
ಹ್ಮ್, ಸರಿ, ತೆಗೀರ.
ಇದಕ್ಕೆ
ಹಾ, ತೆಗೀರಿ. ಬಗ್ಗಿಸ್ಲಾ ನಾನು?
ಏನು ಬಿಡು,
ಚಟ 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 ಅಂತ ಇದೆ ಫುಲ್ಲು.
ಚಟ್ ಚಟ ಅಂತಿದ್ವಿ ನೋಡಿ.
ಹೌದು ಹೌದು, ಈಗ ಗೊತ್ತಾಗ್ತಾ ಇದೆ ನಮ್ಗೆ ಫುಲ್ ಸೌಂಡ್ ಚಟ ಚಟ ಅಂತ ಬರ್ತಾ ಇದೆ.
ಹ್ಞೂ.
ಒಣಕೊಬ್ಬರಿನೂ ಹುರ್ಕೋಬೇಕಾ?
ಒಂಚೂರು ಹುರ್ಕೋತೀನಿ.
ಹಾ.
ಈಗ ಖರ್ಚಾಗೋದಾದ್ರೆ ಏನು ತೊಂದರೆ ಇಲ್ಲ, ಬಟ್ ಇಡೋದಾದರೆ ಒಂಚೂರು ಹುರ್ಕೊಳ್ಳೋದು ತೋರಿಸ್ಬಿಡೋಣ, ಹುರಿದು ತೋರಿಸ್ಬಿಡೋಣ.
ಹ್ಮ್ ಹ್ಮ್ ಓಕೆ,
ಒಣ ಕೊಬ್ಬರಿ ಕೊಡು.
ಒಣಕೊಬ್ಬರಿನಾ?
ಹ್ಞೂ.
ಅದು ಒಂದು ಬಟ್ಲು ತಗೊಂಡಿದ್ದೀರಲ್ವಾ?
ಒಂದು ಬಟ್ಲು ಎಷ್ಟಾರು ತೊಗೋಬೋದು ಇದು.
ಹಾ, ತುರಿಯೋಕ್ ಶಕ್ತಿ ಇರೋರು ಎಷ್ಟು ಬೇಕಾದ್ರೂ ತಗೋಬೋದು.
ತುರಿ ನಂಗೆ ನಮ್ಮ ಹುಡುಗ ಇದ್ದಾನಲ್ಲ, ಗುಂಡ ಇದ್ದಾನಲ್ಲ, ಅವ್ನು ತುರಿದಿಡ್ತಾನೆ.
ಅದೇ ಕರೆಕ್ಟು. ಹಾ, ನಾನಿವಾಗ ಆಲಾಪ್ನ ಟ್ರೈನ್ ಮಾಡ್ತಾ ಇದ್ದೀನಿ ಆಂಟಿ. ಒಣ ಕೊಬ್ಬರಿ ಎಲ್ಲ ಹುರ್ಕೊಡ್ತಾನೆ.
ಅದೇ ಕೊಡು.
ಇವತ್ತು ನಾನು ತಾಲಿಪಟ್ಟು ಮಾಡಿದ್ದೆ ಬೆಳಗ್ಗೆ ತಿಂಡಿ.
ಹಾಂ ಹಾಂ.
ತಾಲಿಪಟ್ಟನ್ನ ನೀಟಾಗಿ ಅವನಿಗೆ ತಟ್ಟದ್ ಹೇಳ್ಕೊಟ್ಟೆ.
ಕರಿಬೇವು ಹಾಕಿದ್ದೀನಿ ಇದಕ್ಕೆ.
ಹಾ, ಕರ್ಬೇವಿನ ಸೊಪ್ಪು.
ಹ್ಞೂ
ತಾಲಿಪಟ್ಟು ಅವನೇ ಆಂಟಿ ತಟ್ಟಿದ್ದು, ನೀಟಾಗಿ ತಟ್ಬಿಟ್ಟು ಮಾಡಿ ಕೊಟ್ಟ ಅವ್ರ ಅಪ್ಪಂಗೆ.
ಹ್ಞೂ ಹ್ಞೂ ಹ್ಞೂ. ಅದೇ.
ಅವನಿಗೂ ಮಾಡ್ಕೊಂಡು ಅವ್ರ ಅಪ್ಪಂಗೂ ಕೊಟ್ಟ.
ಹ್ಞೂ. ಎಷ್ಟೋ ಮಾಡಿ ಎಷ್ಟೋ ಇದು ಕೆಲಸ ಇದಾಗುತ್ತೆ.
ಹಾ, ನೈಸ್ ನೈಸ್. ಮಾಡ್ತಾನೆ ಮಾಡ್ತಾನೆ, ಎಲ್ಲ ಕೆಲಸನೂ ಮಾಡ್ಸಿ ನಾನು ಅವನಿಗೆ ಕಲಿಸ್ತಾ ಇದ್ದೀನಿ, ಎಲ್ಲನೂ ಮಾಡ್ತಾನೆ.
ಹ್ಞೂ. ಮಾಡಬೇಕು.
ಅನ್ನಕ್ಕಿಡ್ತಾನೆ, ಪಾತ್ರೆಗಳು ಎಮರ್ಜೆನ್ಸಿ ಪಾತ್ರೆಗಳು ತೊಳಿತಾನೆ, ಎಲ್ಲ ಮಾಡ್ತಾನೆ, ಕಸ ಗುಡಿಸ್ತಾನೆ.
ಹ್ಞೂ ಹ್ಞೂ ಹ್ಞೂ. ಅಯ್ಯೋ ಪಾಪ.
<laughs> ಇನ್ನು ಬಟ್ಟೆಗಳು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋದು ಬರ್ತಿಲ್ಲ, ಅದನ್ನ ಟ್ರೈನ್ ಮಾಡ್ತಾ ಇದ್ದೀನಿ.
ಹ್ಞೂ.
ಬಟ್ ಅದು ಇನ್ನೂ ಒಂದ್ ಸ್ವಲ್ಪ ನ್ಯಾಕು, ನೀಟಾಗಿ ಫೋಲ್ಡ್ ಮಾಡಕ್ ಆಗ್ತಲ್ಲ ಪಾಪ ಅವನಿಗೆ.
ಅದೇ ಅದೇ. ಈಗ ನೋಡಿ ತೆಗಿತಿದ್ದೀನಿ.
ಓ, ಚೆನ್ನಾಗಿ ಕೆಂಪಾಯ್ತಲ್ವಾ ಒಣ ಕೊಬ್ಬರಿ?
ಹ್ಞೂ ಹ್ಞೂ.
ಒಣ ಕೊಬ್ಬರಿ ಕರ್ಬೇವಿನ ಸೊಪ್ಪು ತುಂಬಾ ಬೇಗ ಆಗೋಯ್ತಿದ್ದು.
ಆಗತ್ತೆ.
ಕಡಿಮೆ ಮಾಡೋಣ ಆಂಟಿ ಒಂಚೂರು, ಇರ್ಲಿನ ಅಷ್ಟೇ.
ಮಾಡು ಮಾಡು ಮಾಡು.
ಚೂರು ಕಡಿಮೆ ಮಾಡಿದ್ದೀನಿ.
ಎಸ್ಪೆಷಲಿ ಈ ಬಾಣಲೆ ಬೇಗ ಇದಾಗುತ್ತೆ.
ಹೌದು, ಜೀರಿಗೆ ಸಾಸಿವೆ ಕೊಡ್ಲಾ?
ಕೊಡು.
ಅಂದ್ರೆ ಬಿಸಿ ಆಗೋಗಿತ್ತಲ್ಲ, ಚೆನ್ನಾಗಿ ಹಾಕ್ಬಿಡ್ಲಾ?
ಒಂಚೂರು ಹಾಕು ಹಾಕು.
ಬಿಸಿ ಆಗೋಗಿತ್ತಲ್ಲ ಬಾಣ್ಲೆ.
ಅದೇ ಅಲ್ಲ, ಸಮ ಇದು ಬೇಗ ಹೀಟಾಗುತ್ತೆ.
ಜೀರಿಗೆ, ಸಾಸಿವೆ, ಮೆಂತ್ಯ.
ಮೆಂತ್ಯ ಸುಮ್ಮನೆ ಒಂಚೂರು ಚೂರು.
ನೆಕ್ಸ್ಟ್ ಒಣಮೆಣಸಿನ್ಕಾಯಿ.
ಇಲ್ಲ, ಇದು ಹುಣಸೆಹಣ್ಣು ಒಂಚೂರು ಹುರ್ಕೊಳ್ಳೋಣ.
ಲಾಸ್ಟಲ್ಲಿ ಒಣಮೆಣಸಿನ್ಕಾಯಿ.
ಆಮೇಲೆ ಒಣಮೆಣ್ಸಿನ್ಕಾಯಿ ಎಣ್ಣೆ ಹಾಕಿರ್ತೀವಲ್ಲ, ಅದೊಂಚೂರು ಹಾಕಿ ಅದನ್ನು.
ಹಾ, ಹುಣಸೆ ಹಣ್ಣು ಇಷ್ಟು ಬೇಕಾ ಆಂಟಿ?
ಬೇಕು.
ಓಕೆ, ಅಂದ್ರೆ ಇದು ಇವಾಗ ನೋಡಿ ಹುಣಸೆ ಹಣ್ಣು ಒಂದು ನಿಂಬೆ ಹಣ್ಣು ಗಾತ್ರ.
ಒಂದು ನಿಂಬೆಹಣ್ಣು ಗಾತ್ರ.
ಒಂದು ನಿಂಬೆ ಹಣ್ಣು ಗಾತ್ರ ಹುಣಸೆ ಹಣ್ಣು
ಆಗಿದೆ ಈಗ ಮೆಂತ್ಯ.
ಆಗಿದೆ. ಹಾ,
ಮೆಂತ್ಯ ಜೀರಿಗೆ ಸಾಸಿವೆ ಆಗಿದೆ.
ಬಗಸ್ಲಾ ಆಂಟಿ?
ಏನು ಬೇಡ,
ಚಟ್ನಿ ಪುಡಿಗಳಂತೂ ಎಷ್ಟು ವೆರೈಟಿ ಮಾಡ್ತಾರಲ್ಲ.
ಕೊಡ್ತೀನಿ. ಎಷ್ಟು ವೆರೈಟಿ ಬೇಕು ನಿಂಗೆ ಹೇಳು, ನಾನೇ ಕೊಡ್ತೀನಿ.
ಹಾ, ಹೇಳಿ ನಿಮಗೆ ಯಾವ್ದು ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ.
ಹಾಕಿ ಹಾಕಿ
ಹುಣಸೆ ಹಣ್ಣು, ಎಣ್ಣೆ ಬೇಕು ಅಂತ ಒಂಚೂರು. ಸಂಧ್ಯಾ ಅವರು ನನ್ನ ಚಾನಲಲ್ಲಿ ಒಂದೆರಡು ಚಟ್ನಿ ಪುಡಿ ಮಾಡಿದ್ದಾರೆ. ಅದು ಸಬ್ಸಿಗೆ ಸೊಪ್ಪಿನ ಚಟ್ನಿ ಪುಡಿ ಆಗಿರಬಹುದು, ಆಮೇಲೆ ಮಂಗರವಳ್ಳಿ ಚಟ್ನಿ ಪುಡಿ ಆಗಿರ್ಬೋದು. ಹಾಕಿ ಆಂಟಿ, ಹಾಕಿ ಹಾಕಿ.
ಒಂದು ಅರ್ಧ ಸ್ಪೂನು
ಎಣ್ಣೆ.
ಎಣ್ಣೆ.
ಸೊ ಮಂಗರವಳ್ಳಿ ಚಟ್ನಿ ಪುಡಿ ಇದೆಲ್ಲ ತೋರಿಸಿದ್ದಾರೆ. ಇವತ್ತು ಆಂಟಿ ಹುಚ್ಚಲ್ ಚಟ್ನಿ ಪುಡಿ ತೋರಿಸ್ತಿದ್ದಾರೆ.
ಇದಕ್ಕೆ ಬೇಳೆ ಯಾವುದು ಬೇಡವಾ ಆಂಟಿ?
ಇದು ಬೇಡ, ಏನು ಬೇಡ,
ಕಡಲೆಬೇಳೆ, ಉದ್ದಿನ ಬೇಳೆ.
ಯಾವುದು ಬೇಡ ಇದಕ್ಕೆ.
ನೋ,
ತೊಗರಿಬೇಳೆ ಚಟ್ನಿ ಪುಡಿ, ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ ಪುಡಿ, ಆಮೇಲೆ ಬರೀ ಹುರುಗಡ್ಲೆ ಚಟ್ನಿ ಪುಡಿ, ಬರೀ ಕಡಲೆಕಾಯಿ ಬೀಜದ ಚಟ್ನಿ ಪುಡಿ, ಹುರುಳಿ ಚಟ್ನಿ ಪುಡಿ, ಹುರುಳಿದು ಚಟ್ನಿ ಪುಡಿ,
ಗುಡ್ ಕ್ವೆಶ್ಚನ್. ಹಾ, ಹೌದು. ಸೊ ನಿಮಗೆ ಯಾವ ಚಟ್ನಿ ಪುಡಿ ನೋಡ್ಬೇಕು ಅಂತ ಆಸೆ ಇದೆ ಕಮೆಂಟ್ ಮಾಡಿ ತಿಳಿಸಿ. ಅದನ್ನ ಸುನಂದ ಆಂಟಿ ಖಂಡಿತವಾಗ್ಲೂ ತೋರಿಸ್ಕೊಡ್ತಾರೆ.
ಕರಿಬೇವು ಚಟ್ನಿ ಪುಡಿ, ಕೊತ್ತಂಬರಿ ಚಟ್ನಿ ಪುಡಿ, ಥರಾವರಿ ಮಾಡ್ಬೋದು ಚಟ್ನಿ ಪುಡಿನಲ್ಲಿ.
ಹೌದು, ಕೊತ್ತಂಬರಿ ಚಟ್ನಿ ಪುಡಿ ನಾನು ತಿಂದಿಲ್ಲ ಆಂಟಿ.
ಹಾಂ, ಕೊತ್ತಂಬರಿ ಚಟ್ನಿ ಪುಡಿ.
ಕರಿಬೇವು ತಿಂದಿದ್ದೀನಿ, ಇದುವರೆಗೂ ನೀವು ಹೇಳಿದೆಲ್ಲ ತಿಂದಿದ್ದೀನಿ.
ಹಾಂ ಹಾಂ, ಆಮೇಲೆ ಇದು ಯಾವುದು ಚೆನ್ನಾಗಿ ಚಟ್ನಿ ಪುಡಿ.
ಕೊತ್ತಂಬರಿ ತಿಂದಿಲ್ಲ. ಚೆನ್ನಾಗಿ ಅಂದ್ರೆ ಅದು ಕಾಳು ತರ ಬರುತ್ತಲ್ಲ ಅದ.
ಚೆನ್ನಾಗಿ ಅಂದರೆ ಕಾಳು ಥರ ಬರುತ್ತಲ್ಲ, ಉಸ್ಲಿ ಎಲ್ಲ ಮಾಡ್ತೀವಿ ಒಂದ್ಸರಿ, ಅದನ್ನು ತೋರಿಸ್ತೀನಿ ಉಸ್ಲಿ ಮಾಡೋದು.
ಹಾ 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 ಹಾ. ಹ್ಮ್ ಹ್ಮ್
ಆರೆಂಜ್ ಕಲರ್ದು ಬರುತ್ತಲ್ಲ, ಅದು ಕಾಳು ಬರುತ್ತೆ,
ಹಾ, ನಾನು ಅದ್ರಲ್ಲಿ ಒಂದ್ಸಲ ದಾಲ್ ಮಾಡಿದ್ದೆ.
ಇದೆ, ಚೆನ್ನಾಗಿರುತ್ತೆ.
ಹಾ,
ಅಲ್ಲ, ಕೆಂಪು ತಂದು ಮಾಡಿರ್ತೀಯ ನೀನು?
ಇಲ್ಲ ಕೆಂಪುದಿಲ್ಲ.
ಬೇಳೆನೇ ತಂದು ಕಾಳೆ ತಂದಿದ್ಯಾ?
ಹಾ, ಕಾಳು.
ನೋಡಿ ತೆಗಿತೀನಿ.
ಒಂದ್ ಮೆಣಸಿನ್ಕಾಯಿ ಕೊಡ್ಲಾ?
ಒಂದು ಮೆಣಸಿನ್ಕಾಯಿ ಕೊಡು.
ಫಸ್ಟ್ ಎಣ್ಣೆ ಹಾಕ್ತೀರಾ ಹಾಕ್ಬಿಡ್ಲಾ?
ಹಾಕು ಹಾಕು ಹಾಕು. ಇದು ನಮ್ಮ ಕವಿತಾ ತಂದು ಕೊಟ್ಟದ್ದು.
ಎಣ್ಣೆ ಬಟ್ಲಾ?
ಹ್ಞೂ, ಸೆಟ್ ಇದು.
ಓಹ್, ನೈಸ್.
ಈಗ ಒಣಮೆಣ್ಸಿನ್ಕಾಯಿ ಹುರ್ಕೊಳ್ತಾ ಇದೀವಿ. ನಾವು ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇಂಗ್ ತೋರ್ಸೋದನ್ನ ಮರ್ತಿದ್ವಿ. ಸೊ ಈಗ ಇಂಗ್ ಸ್ವಲ್ಪ ಆಡ್ ಮಾಡ್ತಾ ಇದೀವಿ. ಬೇಕಾದವ್ರು ಹಾಕೋಬೋದು ಅಥವಾ ಕಂಪಲ್ಸರಿ ಹಾಕೋಬೇಕಾ ಆಂಟಿ?
ಇಲ್ಲ, ಬೇಕಾದವ್ರು ಹಾಕೋಬೋದು, ಬೇಡ ಇಲ್ಲ ಬೆಳ್ಳುಳ್ಳಿ ಹಾಕೋಬೋದು.
ಅಲ್ವಾ, ಯಾಕಂದ್ರೆ ಹುಚ್ಚೆಳ್ಳಿರೋದ್ರಿಂದ.
ಹಾಂ, ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಇಷ್ಟಪಡಲ್ಲ ಹಿಂಗೆ ಹಾಕ್ಕೋತೀವಿ.
ಎಷ್ಟು ಹಾಕ್ಲಿ ಆಂಟಿ ನೋಡಿ?
ಹಾಕು ಹಾಕು, ಸಾಕು.
ಇಷ್ಟು ಹಾಕ್ಲಾ? ಸಖತ್ ಸ್ಟ್ರಾಂಗ್ ಇದೆ ಹಿಂಗಿದು. ಸೊ ಗೊತ್ತಾಯ್ತಲ್ವಾ, ಕಡಲೆ ಬೀಜ, ಒಣಕೊಬ್ಬರಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಜೀರಿಗೆ, ಮೆಂತ್ಯ ಮತ್ತೆ ಹುಚ್ಚೆಳ್ಳು, ಮತ್ತೆ ಈಗ ಒಣಕೊಬ್ಬರಿ, ಹುಣಸೆಹಣ್ಣು ಹುರ್ಕೊಂಡಿದೀವಿ.
ಬೆಲ್ಲ, ಉಪ್ಪು.
ಬೆಲ್ಲ ಮಾತ್ರ ಹುರಿಯಲ್ಲ ಅಲ್ವಾ ಆಂಟಿ?
ಇಲ್ಲ ಇಲ್ಲ, ಬೆಲ್ಲ ಹುರಿದ ಪಾಕ ಆಗುತ್ತೆ.
ಮಿಕ್ಕಿದೆಲ್ಲ ಹುರ್ಕೊಳ್ತೀವಿ.
ಉಪ್ಪು ಬೆಲ್ಲ ಬೇಡ.
ಇದು ಒಳ್ಳೆ ಬಣ್ಣ ಚೆನ್ನಾಗಾಗ್ಬಿಡುತ್ತೆ ಎಣ್ಣೆ ಹಾಕಿದ ತಕ್ಷಣ.
ಬ್ಯಾಡಗಿ ಮಾತ್ರ ನೋಡಿ ತಗೋಬೇಕು ಯಾವಾಗಲೂ. ಹಿಂಗೆ ಸುಕ್ಕಿರಬೇಕು. ಇದು ರಿಯಲ್ ಬ್ಯಾಡಗಿ. ಇದು ಫ್ಲ್ಯಾಟ್ ಆಗಿತ್ತಂದರೆ, ಸುಕ್ಕಿಲ್ಲ ಅಂದರೆ ಅದು ಬ್ಯಾಡಗಿ ಮೆಣಸಿನ್ಕಾಯಿ ಅಲ್ವೇ ಅಲ್ಲ.
ಸುಕ್ಕಿಲ್ಲ ಅಂದ್ರೆ
ತಕ್ಕೋತೀನಿ.
ಆಯ್ತಾ ಆಂಟಿ? ಆಫ್ ಮಾಡ್ಬಿಡ್ಲಾ?
ಹಾಂ, ಮಾಡಿ.
ಇಂಗು ಮತ್ತೆ ಒಣಮೆಣ್ಸಿನ್ಕಾಯಿ ಒಟ್ಟಿಗೆ ಹುರ್ಕೊಂಡ್ಬಿಟ್ವಿ. ಇದಕ್ಕೆ ಸೇರಿಸ್ಕೊಂಡ್ಬಿಡ್ತಾ ಇದ್ದೀರಾ ಆಂಟಿ ಈಗ?
ಎಲ್ಲ ಇದಕ್ಕೆ ಸೇರಿಸ್ಕೋತೀನಿ.
ಓಕೆ, ಕಲ್ಲುಪ್ಪು,
ಕಲ್ಲುಪ್ಪು ನಿಮ್ಮ ನಿಮ್ಮ ಟೇಸ್ಟು.
ಹಾ, ಪುಡಿ ಉಪ್ಪು, ಕಲ್ಲುಪ್ಪು, ಪಿಂಕ್ ಸಾಲ್ಟ್.
ಬೆಲ್ಲ. ಬೆಲ್ಲ ರುಚಿಗೆ ತಕ್ಕಷ್ಟು ಬೆಲ್ಲ, ಅಷ್ಟು ಇಷ್ಟು ಅಂತೇನಿಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ.
ಸೊ ಇವಾಗ ಅದು ಕೂಲ್ ಆಗೋ ತನಕ ಕಾಯ್ಬೇಕು.
ಕಾಯೋದೇನಿಲ್ಲ, ಮಾಡೋಣ.
ಹಾ, ಹೌದಾ? ನಾನೇನೋ ನಾವು ಕಾಯ್ತೀವಿ ನೀವು ಕಾಯ್ಬೇಡಿ ಅನ್ನಕ್ ಹೋದೆ, ಆಂಟಿ ನೋಡಿದ್ರೆ ನಾವು ಕಾಯೋದ್ ಬೇಡ ಅಂತಿದ್ದಾರೆ.
ಇಲ್ಲ, ಏನು ಬೇಡ, ಇದೆಲ್ಲ ಕೆಳಗಿಂದೆಲ್ಲ ಇದಾಗಿದೆ,
ಹಾ, ಹೌದು, ಮೊದ್ಲು ಮೊದ್ಲು ಹುರಿದಿದ್ದೆಲ್ಲ ತಣ್ಣಗ ಹೋಗಿದೆ.
ತಣ್ಣಗಾಗಿದೆಯಲ್ಲ
ಕರೆಕ್ಟ್ ಲಾಜಿಕ್. ಎಸ್.
ಎಲ್ಲ ಮಿಕ್ಸಿ ಮಾಡೋದಕ್ಕೋಸ್ಕರ.
ಒಣಮೆಣ್ಸಿನ್ಕಾಯಿ ಹಂಗೆ ಹೋಲ್ ಹಾಕೊಳ್ತಿದ್ದೀರಲ್ಲ ಆಂಟಿ, ಅದು ಸುನಂದ ಆಂಟಿ ಸ್ಟೈಲ್.
ಹ್ಞೂ ಹ್ಞೂ
ಯಾವಾಗ್ಲೂ ಎಲ್ರು ಕೇಳ್ತಾ ಅಂದ್ರೆ ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೊಡಿ ಅಂತ, ಬಟ್ ಹಾ
ಕಟ್ ಮಾಡಿದರೆ ಬೀಜ ಒಂದು ಕಡೆ ಇದೊಂದು ಕಡೆ ಆಗುತ್ತೆ, ಬೀಜ ಆಗಿ ಹೋಗುತ್ತೆ, ಮೆಣಸಿನ್ಕಾಯಿ ಆಗಿರಲ್ಲ.
ಸೊ ಅದಕ್ಕೆ ಆಂಟಿ ಯಾವಾಗ್ಲೂ ಹೋಲ್ ಮೆಣಸಿನ್ಕಾಯಿನೇ ಹಾಕೋದು. ಅಂಡ್ ಅದು ನೀಟಾಗೆ ಆಗತ್ತೆ.
ಹಾಕೋದು ಖಂಡಿತ ಆಗುತ್ತೆ
ಹಾ, ಜಸ್ಟ್ ಏನು ಗೊತ್ತಾ, ನಮ್ಮ ಅಭ್ಯಾಸಗಳಷ್ಟೇ ಅದು.
ಅಷ್ಟೆ.
ಮನೇಲಿ ಏನ್ ಮಾಡ್ಕೊಂಡ್ ಬಂದಿರ್ತೀವಿ ಅದು ಅಭ್ಯಾಸಗಳಷ್ಟೇ. ಇದು ಇವಾಗ ತಗೊಂಡಿರೋ ಕ್ವಾಂಟಿಟಿ ಎಷ್ಟಾಗತ್ತೆ ಆಂಟಿ ಚಟ್ನಿ ಪುಡಿ?
ಒಂದು 1/4 kg ಮೇಲಾಗುತ್ತೆ.
ಓ ನೈಸ್, ಒಂದು ಚಿಕ್ಕ ಚಿಕ್ಕ ಬಟ್ಲು ಅಷ್ಟೇ ತಗೊಂಡಿದ್ದು, 1/4 kg ಮೇಲಾಗತ್ತಾ?
ಹಾಂ, 1/4 kg, ಅರ್ಧ kg ಹತ್ತತ್ರ ಆಗುತ್ತೆ.
Nice nice.
ಎಲ್ಲ 100-150 ಗ್ರಾಮ್ ಲೆಕ್ಕ ಹಾಕ್ಕೊಂಡ್ರು ನಿಮಗೆ ಅರ್ಧ kg ಹತ್ರ ಬರುತ್ತೆ.
ಹಾ ಆಯ್ತಾ ಆಂಟಿ?
ಹ್ಞೂ.
ಓ ನೈಸ್. ಅದನ್ನ ಆ ಕಡೆ ಹಾಕೊಳ್ಳೋದಕ್ಕೆ ಆಂಟಿ ದೇವ್ರ ಮನೆ ಒಂದ್ಸಲ ತೋರಿಸಿ ನಿಮಗೆ. ಈ ಕಡೆ ದೇವ್ರ ಮನೆ ಅಷ್ಟು ಚೆನ್ನಾಗಿ ಹೂವು ಇಟ್ಟು ಅಲಂಕಾರ ಆಗಿದೆ. ಅಲ್ಲಿ ಬೃಂದಾವನ ಇದೆಯಲ್ಲ, ಅದನ್ನ ತೋರಿಸಿ, ನಂಗೆ ತುಂಬ ಇಷ್ಟ ಅದು.
ಮೊನ್ನೆ ನನ್ನ ತಂಗಿ ತಂದು ಕೊಟ್ಲು ಅದನ್ನು, ಮಂತ್ರಾಲಯಕ್ಕೆ ಹೋಗಿದ್ಲು.
ಉತ್ತರ ಕರ್ನಾಟಕದ ಸ್ಪೆಷಲ್ ಹುಚ್ಚೆಳ್ ಚಟ್ನಿ ಪುಡಿ ಇಲ್ಲಿ ರೆಡಿ ಆಗಿದೆ ಅಲ್ವಾ ಆಂಟಿ?
ಹೌದು.
ಸೊ ಈಗ ಟೇಸ್ಟ್ ನೋಡೋದಷ್ಟೇ ಬಾಕಿ. ನನ್ನ ಕೈಯಲ್ಲಿ ಸ್ಪೂನು ರೆಡಿ ಇದೆ.
ಕೊಡ್ಬೇಕಂತೆ, ಕೊಟ್ಬಿಡ್ತೀನಿ.
<laughs> Nice, thank you.
ಹುಚ್ಚೆಳ್ಳು chutney pudi.
Aunty ನೋಡಿ ಇಲ್ಲಿ ಅಲಂಕಾರ ಮಾಡಿರೋದು ಎಷ್ಟು ಚೆನ್ನಾಗಿದೆ. ಸುತ್ತು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಮಧ್ಯದಲ್ಲಿ ಇಟ್ಟಿದ್ದಾರೆ.
ಹುಚ್ಚೆಳ್ಳು ಚಟ್ನಿ ಪುಡಿ ಕೊಡ್ತಾ ಇದ್ದೀನಿ, ತಿಂದು ರುಚಿ ನೋಡಿ ನನಗೂ ಮತ್ತು ವೀಕ್ಷಕರಿಗೂ ಹೇಳು.
Thank you aunty. ನೀವು ತಗೊಳ್ಳಲ್ವಾ ಇವಾಗ ರುಚಿ ನೋಡಲ್ವಾ?
ನೀವು ತಗೊಂಡಿಲ್ಲ, ನೀವು ನೋಡು.
ಹಂಗಿದ್ರು ನಂಗೆ ಇದ್ರ ಹೆಲ್ಪ್ ಬೇಕು, ಹಂಗಿಟ್ಕೊಳ್ಳಿ. ಹಾ, ನೀವು ಚೂರು ಹಾಕೊಳ್ಳಿ ಆಂಟಿ ಕೈಗೆ ಹಂಗೇನೆ, ಚೂರು ಸುಮ್ಮನೆ ಹಂಗೇನೆ.
ಇಲ್ಲ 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 ಇಲ್ಲ,
ಅಯ್ಯೋ ಪ್ರಸಾದ ತರ ಈಗ ಅದೇನೋ ಬೈ ಡಿಫಾಲ್ಟ್ ಈಗ ಹಾಕೊಂಡಿದ ತಕ್ಷಣ ಹಿಂಗ್ ಹೋಗ್ಬಿಡತ್ತೆ.
ಬರುತ್ತದು.
ಹಾ,
ಮೆತ್ತಿಗೆ ಮೆತ್ತಿಗೆ.
ತುಂಬಾ ಚೆನ್ನಾಗಿದೆ ಆಂಟಿ.
ಹ್ಞೂ
ಉಪ್ಪು, ಖಾರ, ಹುಳಿ, ಬೆಲ್ಲ, ಆಹಾ ಎಲ್ಲನೂ ಸಕ್ಕದಾಗಿ ಕರೆಕ್ಟಾಗಿ ಪರ್ಫೆಕ್ಟ್ ಆಗಿ ಬಂದಿದೆ.
ಹ್ಞೂ ಹ್ಞೂ
ಅಂಡ್ ನನಗೆ ನೀವು ಇದ್ರಲ್ಲಿ ಕಡಲೆಕಾಯಿ ಬೀಜ ಹಾಕಿದ್ರಲ್ಲ, I think that has elevated ಇದ್ರ ಟೇಸ್ಟ್.
ಹ್ಞೂ ಖಂಡಿತ ಖಂಡಿತ.
ಯಾಕಂದ್ರೆ ಬರೀ ಹುಚ್ಚಲ್ ಚಟ್ನಿ ಪುಡಿ ತಿಂದಿದ್ದೀನಿ ನಾನು.
ಬರೀ ಹುಚ್ಚೆಳ್ಳು ಚಟ್ನಿ ಪುಡಿ ಉಪ್ಪು ಖಾರ ಹುಣಸೆಹಣ್ಣು ಹಾಕಿ ಮಾಡ್ತಾರೆ, ಬಟ್ ಅದು ರುಚಿ ಬರಲ್ಲ.
ಹೌದು, ನನಗೆ ಅದಷ್ಟು ಅಂದ್ರೆ ತಿಂದಿದ್ದೀನಿ ಬರೀ ಹುಚ್ಚಲ್ ಪುಡಿ ನನ್ಗೆ ಅಷ್ಟು ಸೇರಲ್ಲ ಅದು. ಯಾಕಂದ್ರೆ ನಮಗೊಂದು ಅದ್ರ ಫ್ಲೇವರ್ ಅಭ್ಯಾಸ ಇರಲ್ಲ, ತುಂಬಾ ಸ್ಟ್ರಾಂಗ್ ಅನ್ಸುತ್ತೆ.
ಇದು ನನ್ನ ಒಂದು ಇದದು
ಇದು ತುಂಬಾ ಚೆನ್ನಾಗಿದೆ ಆಂಟಿ.
ಇದು ಹಾಕಿರೋದು.
ಸೊ ನೀವು ಕಡಲೆಕಾಯಿ ಬೀಜ ಹಾಕ್ತಿರೋ ಇಲ್ವೋ ಗೊತ್ತಿಲ್ಲ ನನಗೆ, ಮನೆಯಲ್ಲಿ ಹಾಕಲ್ಲ ಅನ್ನೋರು ದಯವಿಟ್ಟು ಈ ತರ ಟ್ರೈ ಮಾಡಿ. ಸಕ್ಕದಾಗಿದೆ ಆಂಟಿ, ತುಂಬಾ ಚೆನ್ನಾಗಿದೆ.
ಹಾಕಲ್ಲ, ಸುಮಾರು 90 ಭಾಗ ಯಾರು ಹಾಕಲ್ಲ.
ಹೌದಾ?
ನಾನು ಹಾಕಿದ್ದೀನಿ ಅಷ್ಟೇ.
ತುಂಬಾ ಚೆನ್ನಾಗಿದೆ. ಸೊ ಇದು ಹುಚ್ಚೆಳ್ಳು ಚಟ್ನಿ ಪುಡಿ ಜೊತೆಗೆ ಕಡಲೆ ಬೀಜ ಏನು ಡಾಮಿನೇಟ್ ಮಾಡ್ತಿಲ್ಲ, ಬಟ್ ಒಳ್ಳೆ ಫ್ಲೇವರ್ ಕೊಟ್ಟಿದೆ ಇದು.
ಹೌದು ಹೌದು.
ಸೊ
ಅದು ಆಯಿಲು, ಹುಚ್ಚೆಳ್ಳು ಆಯಿಲು ಒಂಥರ ರುಚಿ ಚೆನ್ನಾಗಿರುತ್ತೆ.
ಸಕ್ಕದಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ.
ಜೋಳದ ರೊಟ್ಟಿಗೆ ಎಸ್ಪೆಷಲಿ ಹೇಳಿ ಮಾಡಿಸಿ ಚಟ್ನಿ ಪುಡಿ ಇದು.
ತುಂಬಾ ಚೆನ್ನಾಗಿದೆ. ಅಂಡ್ ಆಂಟಿನೇ ಹೇಳಿದ್ರು 90% ಯಾರೂನು ಕಡಲೆ ಬೀಜ ಹಾಕಲ್ಲ ಅಂತ.
ಹಾಕಲ್ಲ. ಏನಿದ್ರು ಹುಚ್ಚೆಳ್ಳು, ಉಪ್ಪು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋದು.
ಸೊ ನಿಮ್ಮನೆಯಲ್ಲಿ ಒಂದ್ಸಲ ಇವತ್ತು ಆಂಟಿ ತೋರಿಸ್ದಾಗೆ ಟ್ರೈ ಮಾಡಿ. ನಿಮಗೆ ಪ್ರತಿ ಸಲ ಹೇಳ್ತಾ ಇರ್ತೀನಿ ನಾನು, ರೆಸಿಪಿ ಅಂತ ನೋಡುವಾಗ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಎಷ್ಟೊಂದು ಸ್ಟೆಪ್ಸು ಎಗ್ರು ಹೋಗಿರುತ್ತೆ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋನ ನೋಡಿ. ನಿಮ್ಮನೆಯಲ್ಲೂ ಒಂದ್ಸಲ ಇದನ್ನ ಮಾಡಿ, ಅಥವಾ ನಿಮ್ಮನೆಯಲ್ಲಿ ನೀವು ಹುಚ್ಚೆಳ್ಳು ಚಟ್ನಿ ಪುಡಿನ ಡಿಫ್ರೆಂಟ್ ಆಗಿ ಮಾಡೋದಿತ್ತು ಅಂದ್ರೆ
ಹೆಂಗೆ ಮಾಡ್ತೀರಾ, ಚೆನ್ನಾಗಿ ಬರ್ಬೋದು ನಿಮ್ಮ ಹತ್ರ. ಅದನ್ನ ಏನಾನು ಇದ್ರೆ ಹೇಳಿ ನಮ್ಗೆ, ಅದನ್ನ ನಾವು ತಿದ್ಕೋತೀವಿ.
ಇದ್ರೆ ಕಮೆಂಟ್ ಮಾಡಿ. ಕರೆಕ್ಟ್, ಕಮೆಂಟ್ ಮಾಡಿ ತಿಳಿಸಿ. ತಿದ್ಕೊಳಕಿಲ್ಲ ಆಂಟಿ, ಇದಂತೂ ತುಂಬಾ ಚೆನ್ನಾಗಿದೆ. ಅಂದ್ರೆ ವೆರೈಟಿ ಇನ್ನೊಂದು ಟ್ರೈ ಮಾಡ್ಬೋದು ನೀವು.
ಅಲ್ಲ, ಇರ್ಬೋದು ಇರ್ಬೋದು.
ಇದಂತೂ ತುಂಬಾ ಚೆನ್ನಾಗಿದೆ. ಸೊ ನೀವೇನಾದ್ರೂ ಬೇರೆ ತರ ಮಾಡೋದಿತ್ತು ಅಂದ್ರೆ ಅದನ್ನು ಕಮೆಂಟ್ ಮಾಡಿ, ಆಯ್ತಾ? ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. Thank you aunty, thank you so much. ಉತ್ತರ ಕರ್ನಾಟಕದ ಒಂದು ಮನೆ ಮನೆಯಲ್ಲಿರುವಂಥದ್ದು ಇದು, ಆದ್ರೆ ವಿತ್ ಟ್ವಿಸ್ಟ್.
ಮನೆ ಮನೆ ಎಲ್ಲ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಎಲೆ ಕೊನೆಗೆ ಈ ಚಟ್ನಿ ಪುಡಿ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹೌದು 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 ಹೌದು. ಇದು ಮತ್ತೆ ಶೇಂಗಾ ಚಟ್ನಿ ಪುಡಿ.
ಶೇಂಗಾ ಚಟ್ನಿ ಇದ್ದೇ ಇರುತ್ತೆ.
ಹೌದು. ಸೊ ಉತ್ತರ ಕರ್ನಾಟಕದ ಒಂದು ಮನೆ ಮನೆಯಲ್ಲಿ ಇರುವಂತಹ ತಿನಿಸು, ಆದ್ರೆ ವಿತ್ ಟ್ವಿಸ್ಟ್ ತೋರಿಸಿದೀರಾ ನೀವು.
ನೆಕ್ಸ್ಟ್ ಇದರಲ್ಲಿ ಪ್ರತಿಯೊಂದು ಚಟ್ನಿ ಪುಡಿನೂ ಮಾಡಿ ತೋರಿಸ್ತೀನಿ.
ಹಾ, ಸೂಪರ್. ಸೊ ಯಾವ ಚಟ್ನಿ ಪುಡಿ ಬೇಕು ಅಂತ ಕಮೆಂಟ್ ಮಾಡಿ ಕೇಳಿ, ಆಯ್ತಾ? ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತ ಜ್ಞಾಪಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಮತ್ತೆ ಸುನಂದ ಆಂಟಿ ಸಿಗ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
ನಮಸ್ಕಾರ.